ಏನು ಕಳೆದೊಂದು ಸಾಮಾನ್ಯ ಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು ಏನು ಮಂಗಳೂರಿಗೆ ನಾವು ಸಂಸ್ಕರಿಸದ ನೀರನ್ನು ಕುಡಿಸಿದ್ದೇವೆ, ಜನರಿಗೆ ವಿಷಕಾರಿಕ ನೀರನ್ನು ಕುಡಿಸಿದ್ದೇವೆ ಎಂಬ ಸುಳ್ಳು ಮಾಹಿತಿಯನ್ನು ಈ ನಗರದ ಜನರಿಗೆ ಒಂದು ಆತಂಕ ಪಡುವಂಥ ಅಂಶವನ್ನು ಜನರಿಗೆ ತಪ್ಪು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಈಗಾಗಲೇ ಬೆಂದೂರಿನ ನೀರು ಸಂಸ್ಕರಣಾ ಘಟಕಕ್ಕೆ ಕೂಡ ಭೇಟಿ ನೀಡಿದ್ದೇವೆ. ಅಲ್ಲಿ ಕೂಡ ನಾವು ಪರಿಶೀಲಿಸಿದಾಗ ಅಂತ ಯಾವುದೇ ಅಂಶಗಳಿರಲಿಲ್ಲ. ಅವರು ಹೇಳಿದ ಹಾಗೆ ರಾ ವಾಟರ್ನು ಯಾವ ಕಾರಣಕ್ಕೂ ನಾವು ನಗರದ ಯಾರಿಗೂ ಕೂಡ ವಿತರಣೆ ಮಾಡಲಿಲ್ಲ. ಈಗಾಗಲೇ ನಾವು ತುಂಬೆಯಿಂದ ಪಣಂಬೂರಿಗೆ ಹೋಗೋ ಲೈನ್, ಅದು ಕೂಡ ಪ್ರೈಮರಿ ಟ್ರೀಟ್ಮೆಂಟ್ ತುಂಬೆಯಲ್ಲಿ ಆಗಿಯೇ ನಂತರ ಪಣಂಬೂರಲ್ಲಿ ಫಿಲ್ಟ್ರೇಷನ್ ಕ್ಲೋರಿನೇಷನ್ ಆದ ನಂತರನೇ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೇವೆ. ಅದೇ ರೀತಿ ಬೆಂದೂರಿಗೆ ಬಂದ ನೀರು ಕೂಡ ಬೆಂದೂರಿನಲ್ಲಿ ಕ್ಲೋರಿನೇಷನ್ ಮತ್ತು ನಾವು ಕ್ಲಾರಿಫಿಕೇಷನ್ ಫಿಲ್ಟ್ರೇಷನ್ ಎಲ್ಲ ಆದ ನಂತರ ಮಂಗಳೂರು ಜನರಿಗೆ ನಾವು ಸಂಸ್ಕರಿಸಿದ ನೀರನ್ನೇ ಕೊಡ್ತಾ ಇದ್ದೇವೆ. ಈ ಒಂದು ರಾಜಕೀಯ ಪ್ರೇರಿತವಾದ ಮಾತುಗಳನ್ನು ಈ congress ನಾಯಕರು ಏನೋ ಸತ್ಯ ಶೋಧನಾ ಸಮಿತಿ ಅಂತ ರಚಿಸಿ ಮಜ್ಜಿಗೆಯಲ್ಲಿ ಕಲ್ಲುಡುಕುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ. ಸತ್ಯನಿರುವಾಗ ಸತ್ಯವನ್ನು ಶೋಧನೆ ಮಾಡುವ ಅಗತ್ಯ ಖಂಡಿತ ಬರುವುದಿಲ್ಲ. ನಾವೆಲ್ಲಿ ಕೂಡ ಮಂಗಳೂರಿನ ಜನರಿಗೆ ಸಂಸ್ಕರಿಸಿದ ನೀರನ್ನು ಯಾವುದೇ ಕಾರಣಕ್ಕೂ ವಿತರಣೆ ಮಾಡಲಿಲ್ಲ, ಸಂಸ್ಕರಿಸಲ್ಲ. ಸಂಸ್ಕರಿಸಿದ ನೀರನ್ನು ಯಾವುದೇ ಕಾರಣಕ್ಕೂ ವಿತರಣೆ ಮಾಡಲಿಲ್ಲ. ಅದೇ ರೀತಿ ಎಲ್ಲಿ ಕೂಡ ಮಂಗಳೂರಿನ ಯಾವುದೇ ಜನರಿಂದ ಕೂಡ ರೋಗ ಬಾಧಕವಾದಂಥ ಯಾವುದೇ ಕೂಡ ನಿದರ್ಶನ ಕೂಡ ಯಾವುದರಲ್ಲಿ ಕೂಡ ಕಂಡು ಬಂದಿಲ್ಲ. ನಮಗೂ ಕೂಡ ಯಾವುದೇ ದೂರುಗಳು ಕೂಡ ಬಂದಿಲ್ಲ. ನಿಜವಾಗಿ ಒಂದು ಆತಂಕಕಾರಿಯಾದ ಒಂದು ಹೇಳಿಕೆಯನ್ನು ಕೂಡ ಈ congress ನಾಯಕರು ನೀಡಿದ್ದಾರೆ. ಈ ಮಂಗಳೂರಿನ ಜನರು ಒಂದು ಆತಂಕದಲ್ಲಿ ತಮ್ಮ ಜೀವನವನ್ನು ಮಾಡೋ ಥರ ತಪ್ಪು ಮಾಹಿತಿಯನ್ನು ಕೂಡ ಈ congress ನಾಯಕರು ನೀಡಿದ್ದಾರೆ. ಕ್ಲಾರಿಫಿಕೇಶನ್ ಆಗಿ, ಕ್ಲೋರಿನೇಷನ್ ಆಗಿ, ಅಲ್ಲಿ ಇದು ಯಾವುದು ಫಿಲ್ಟ್ರೇಷನ್ ಆಗಿಯೇ ಒಂದು ಟ್ಯಾಂಕಿಂದ ಪಣಂಬೂರಿಗೆ ಹೋಗುತ್ತೆ. ಅದು ADB 1 ಆದಂಥ ಲೈನ್. ಇನ್ನೊಂದು ಟ್ಯಾಂಕಿಂದ ಫಿಲ್ಟ್ರೇಷನ್ ಮಾತ್ರ ಆಗುವುದಿಲ್ಲ, ಎಲ್ಲ ಅಲ್ಲ, ಅದು ಫಿಲ್ಟ್ರೇಷನ್ ಆಗುವುದಿಲ್ಲ, ಅದು ಪಣಂಬೂರಲ್ಲಿ ಫಿಲ್ಟ್ರೇಷನ್ ಆಗುತ್ತೆ. ರಾ ವಾಟರ್ ಎಲ್ಲೂ ಕೂಡ ನಾವು ವಿತರಣೆ ಮಾಡೋದಿಲ್ಲ. ಅದು ಕುಡಿಲಿಕ್ಕೆ ಯೋಗ್ಯವಾದ ಪೋರ್ಟೇಬಲ್ ನೀರನ್ನೇ ನಾವು ಕೊಡ್ತಿದ್ದೇವೆ.
ಪಣಂಬೂರಲ್ಲಿ ಫಿಲ್ಟರ್
ಹೌದು,
ಫಿಲ್ಟ್ರೇಷನ್ ಅಂದರೆ ಇಲ್ಲಿ ಬೆಂದೂರಲ್ಲಿ ಹೇಗೆ ಆಗ್ತದೆ ಅದೇ ರೀತಿ ಆಗ್ತದೆ ಅಲ್ಲ?
ಅದೇ ಇದೆ ಪಣಂಬೂರು. ನಮ್ಮ.